ಸರ್, ಇನ್ನೊಂದು, ನಿಮ್ಮ ವೃತ್ತಿ ಜೀವನ ತುಂಬಾ ವಿಶಾಲವಾದದ್ದು.
ಹೌದು.
ಮನೆಯಲ್ಲಿ ಶೈಕ್ಷಣಿಕ ವಾತಾವರಣ ಇದ್ದಿದ್ದು ಬಹಳ ದೊಡ್ಡ ಪ್ಲಸ್ ಪಾಯಿಂಟ್ ಅಂತ ನಾನು ಭಾವಿಸ್ತೀನಿ. ಆ ಈ ನಿಟ್ಟಿನಲ್ಲಿ ಆವಾಗಿನ ನೀವು ಶಿಕ್ಷಕರಾಗಿದ್ದಾಗ, ನೀವು ಬಾಲ್ಯದಲ್ಲಿದ್ದಾಗ ಆ ಶಿಕ್ಷಣಕ್ಕೂ ಈಗಿನ ಶಿಕ್ಷಣಕ್ಕೂ ಆ ಹೇಗೆ ವ್ಯತ್ಯಾಸ ಎಷ್ಟಿದೆ, ಅದು ನೀವು ಏನಾದ್ರು ಅಂಶ ಗಮನಿಸಿದ್ದೇನಾದ್ರು ಇದೆಯಾ?
ಈಗ ನಾವು ಶಿಕ್ಷಕರಾಗಿದ್ದಾಗ ಪಠ್ಯ ಪುಸ್ತಕಗಳಲ್ಲಿ ಹೆಚ್ಚು ಪಾಠಗಳು ಮಕ್ಕಳಿಗೆ ಒಂದೊಂದು ಮೌಲ್ಯಗಳನ್ನು ಕ ಕಲಿಸ್ತಕ್ಕಂಥ ಪಾಠಗಳಿದ್ದು. ಕವನಗಳು ಹೇಗಿದ್ದು ಅಂತಂದ್ರೆ ಆ ಕವನಗಳನ್ನು ಸರಾಗವಾಗಿ, ಲಯಬದ್ಧವಾಗಿ, ಸಾಭಿನಯದೊಂದಿಗೆ ಹಾಡುವಂತಹ ಕವನಗಳೇ ಇದ್ದವು. ಮತ್ತು ಪ್ರತಿಯೊಂದು ಕವನದಲ್ಲಿಯೂ ಮೌಲ್ಯಗಳಿರ್ತಿದ್ವು. ಇಂಥ ಮೌಲ್ಯ ಅದ ಅಂತ ಹೇಳಿ ನೇರವಾಗಿ ಶಿಕ್ಷಕರು ಹೇಳಬಹುದು, ಮಕ್ಕಳು ತಿಳಿದುಕೊಳ್ಳತಕ್ಕಂಥ ಪಾಠಗಳಿದ್ದವು. ಆದ್ರೆ ಈಗ ಪಠ್ಯ ಪುಸ್ತಕದಲ್ಲಿ ನನಗನ್ಸಿ ಮಟ್ಟಿಗೆ, ನನ್ನ ಅಭಿಪ್ರಾಯದ ಮೇರೆಗೆ, ರಾಜಕೀಯ ಪ್ರವೇಶ ಆದದ್ದರಿಂದ ಒಂದು ಸರ್ಕಾರ ಬಂದಾಗ ಕೆಲವೊಂದು ಪಾಠಗಳನ್ನು ಹಾಕೋದು, ಅದು ಸರ್ಕಾರ ಚೇಂಜ್ ಆಯ್ತು ಕೂಡಲೇ ಇದು ತೆಗೆದು ಮತ್ತೊಂದು ಹಾಕೋದು, ಹೀಗೆ ಮಾಡುವುದರಿಂದ ಮಕ್ಕಳಲ್ಲಿ ದ್ವಂದ್ವ ಮೂಡುತ್ತದೆ. ಹೇಗಂದ್ರೆ ಈಗ ಹ. ಮ ಪೂಜಾರ್ ಸರು ಒಬ್ರು ಒಳ್ಳೆಯವರಪ್ಪ, ದೇಶಕ್ಕಾಗಿ ದುಡ್ದಾರ, ಹಾಂಗ್ ಮಾಡ್ಯಾರ ಅಂತ ಒಂದು ಪಾಠದೊಳಗೆ ಬರೆದಾರಂದ್ರೆ, ಮತ್ತೊಂದು ಸರ್ಕಾರ ಬಂದ ಕೂಡಲೇ ಅವ್ರ ಪಾಠನೇ ಬಿಟ್ಟು ಬಿಡುದು. ಬಿಟ್ಟು ಕೂಡಲೇ ಏನಾಗ್ತದಲ್ಲಿ ಮಕ್ಕಳಿಗೆ, ಒಂದು ಸರ್ಕಾರ ಅವರನ್ನ ದೇಶಭಕ್ತನನ್ನಾಗಿ ಬಿಂಬಿಸ್ತದ, ಮತ್ತೊಂದು ಸರ್ಕಾರ ಅವ ಡೋಂಗಿ ಭಕ್ತ ಅನ್ನುವಂಗ ಪಾಠದಲ್ಲಿ ಬಿಂಬಿಸ್ತಾರೆ. ಹೀಗಾಗುವುದರಿಂದ ಮಕ್ಕಳ ಮನಸ್ಸಿನಲ್ಲಿ ದ್ವಂದ್ವತೆ ಮೂಡ್ತದೆ. ಇದು ನಿಮಗೆಲ್ಲ ಗೊತ್ತದೆ, ಯಾವ್ಯಾವ ಪಾಠಗಳು ಏನೇನ್ ಮಾಡ್ಯಾರ, ಏನೇನ್ ಸುದ್ದಿ ಇವೆಲ್ಲ ಅದನ್ನ ನೇರವಾಗಿ ಹೇಳೋದು ಬಹಳ ಕಷ್ಟದ ಎಲ್ಲರಿಗೂ.
ನಿಜ ಸರ್. ಇದು ಈಗ ಇದರಲ್ಲಿ ಈಗ ಭಾಷೆದು ಈಗ ಕನ್ನಡ ಮಾಧ್ಯಮ ಇರಬೇಕು, ಇಂಗ್ಲಿಷ್ ಮಾಧ್ಯಮ ಇರಬೇಕು ಅಂತ ಹಿಂಗ ಒಂದು ನಡೀತದ.
ಹ್ಮ್ ಹ್ಮ್ ಹೌದು.
ಆದ್ರೆ ಶಿಕ್ಷಣ ತಜ್ಞರು ಮತ್ತು ನಿಜವಾಗ್ಲೂ ಅವ್ರ ಮಾತೃಭಾಷೆ ಅಥವಾ ಪರಿಸರದ ಭಾಷೆ, ಬೇರೆ ರಾಜ್ಯದ ಮಗು ಇಲ್ಲಿರ್ಬೋದು, ನಾವು ಇನ್ನೊಂದ್ ಕಡೆ ಹೋಗಿರ್ಬೋದು, ಸಾಧ್ಯ ಆದ್ರೆ ನಮ್ಮ ಮಾತೃಭಾಷೆ ಇಲ್ಲ ಪರಿಸರ ಭಾಷೆನಲ್ಲಿ ಶಿಕ್ಷಣ ಸಿಕ್ಕರೆ ಮಗು ಹೆಚ್ಚು ಪ್ರಬಲ ಆಗುತ್ತೆ ಅಂತ ಒಂದು ವಿಚಾರ ಇದೆ.
ಹ್ಮ್ ಹ್ಮ್ ಹ್ಮ್
ಮತ್ತೆ ಹೆಚ್ಚು ಜನ ಶಿಕ್ಷಣ ತಜ್ಞರು ಅದನ್ನೇ ಹೇಳ್ತಾರೆ.
ಹ್ಮ್
ಅದ್ರ ಬಗ್ಗೆ ನಿಮ್ಗೆ ಏನ್ ಅನಿಸ್ತದ ಅಂತ?
ಶಿಕ್ಷಣ ತಜ್ಞರು ಹೇಳೋದು ಸರಿ ಹೇಳ್ತಾರೆ, ಆದ್ರ ತಜ್ಞರು ಹೇಳತಕ್ಕಂಥ ಸಲಹೆಗಳು ಸಂಪೂರ್ಣ ಜಾರಿಯಲ್ಲಿ ಆಗ್ತಾ ಇಲ್ಲ ಅಂತ ನನಗನ್ಸ್ತದೆ. ಹೇಗೆ ಈಗ ನೋಡ್ರಿ, ಮಹಾರಾಷ್ಟ್ರದೊಳಗೆ ಇಲ್ಲೇ ನೆರೆ ರಾಜ್ಯ, ಮತ್ತು ಈಗ ಹೆಂಗದೋ ಗೊತ್ತಿಲ್ಲ. ಆಗ ನಮ್ಮ ಇವು ತಗೊಳ್ಳುವಾಗ ನಮಗೆ ಅಲ್ಲಿ ಯಾರೂ ಗೊತ್ತಿಲ್ಲ. ಆದ್ರೆ ಅವರು ಪಾಠ ತೆಗೆದುಕೊಳ್ಳುವಾಗ ಪ್ರಥಮವಾಗಿ ಒಂದು ವರ್ಷ ಶಿಕ್ಷಣ ವಿಷಯದಲ್ಲಿ ಅದು ಏನು ಬೋಧನೆಯಲ್ಲಿ ಯಾರು ಪ್ರವೀಣರದಾರ ಅಂಥ ಶಿಕ್ಷಕರನ್ನೇ ಕಮಿಟಿ ಒಳಗೆ ತಗೊಂಡು ಆ ಪಠ್ಯವಸ್ತುವನ್ನು ಸಿದ್ಧಗೊಳಿಸ್ತಿದ್ರು ಒಂದನೇ ವರ್ಷ. ಎರಡನೇ ವರ್ಷ ಸಿದ್ಧಗೊಂಡಂಥ ಪಠ್ಯಪುಸ್ತಕ ಪ್ರಿಂಟ್ ಮಾಡಿಸಿ ಕೆಲವೇ ಆಯ್ದ ಶಾಲೆಗಳಲ್ಲಿ ಪ್ರಾಯೋಗಿಕವಾಗಿ ಬಿಡ್ತಾರೆ. ಇಡೀ ರಾಜ್ಯದಲ್ಲಿ ಒಂದು ಐನೂರು ಶಾಲೆಗಳಿಗೆ ಆ ಪುಸ್ತಕಗಳನ್ನು ಕೊಟ್ಟು ಬಿಡ್ತಾರೆ. ಅವರು ಆ ಐನೂರು ಶಾಲೆಗಳಲ್ಲಿ ಆ ಪಠ್ಯಪುಸ್ತಕಗಳನ್ನು ಬೋಧನೆ ಮಾಡಿ ಅದರಲ್ಲಿ ಬರ್ತಕ್ಕಂಥ ಅಡೆತಡೆಗಳು, ಸಂಶಯಗಳು, ದೋಷಗಳನ್ನು ಟಿಪ್ಪಣಿ ಮಾಡಿ ಶಿಕ್ಷಕರು ಪಠ್ಯಪುಸ್ತಕ ಸಮಿತಿಗೆ, ಡೈರೆಕ್ಟರೇಟ್ಗೆ ಸಲ್ಲಿಸ್ತಿದ್ರು. ಅದನ್ನು ಪರಿಗಣನೆ ಮಾಡಿ ಮತ್ತು ಒಂದು ವರ್ಷ ಅದನ್ನು ಅಧ್ಯಯನ ಮಾಡಿ ಮತ್ತು ಪಠ್ಯಪುಸ್ತಕಗಳನ್ನು ತಯಾರು ಮಾಡ್ತಿದ್ರು. ಮಹಾರಾಷ್ಟ್ರದೊಳಗೆ ಆಗ, ಮತ್ತು ಈಗೇನು ಮಾಡ್ತಾರೋ ಗೊತ್ತಿಲ್ಲದೆ, ಆಗ ಮೂರು ವರ್ಷ ತಗೊಂಡಾಗ ಒಂದು ವರ್ಗಕ್ಕೆ ಯಾವುದೇ ಒಂದು ಪಠ್ಯ ಜಾರಿಯಲ್ಲಿ ತರಬೇಕಾದ್ರೆ ಅದು ಮೂರು ವರ್ಷ ಪ್ರಕ್ರಿಯೆ ಮಾಡಿ ಫೈನಲ್ ಮಾಡ್ತಿದ್ರು. ಇಲ್ಲಿ ನಾನು ಪಠ್ಯ ಪುಸ್ತಕ ಸಮಿತಿ ಸದಸ್ಯನಾಗಿ ಹೋಗೇನ್ರಿ. ಏನು ನಮ್ಮಲ್ಲಿ ಹೇಗದ ಅಂತಂದ್ರೆ, ಆಗಸ್ಟ್ನಾಗೂ ಸೆಪ್ಟೆಂಬರ್ನಾಗೂ ಈಗ ಮೀಟಿಂಗ್ ಕರೆಯೋದು, ಒಂದು ಮೂರು ಮೀಟಿಂಗ್. ಒಂದನೇ ಮೀಟಿಂಗ್ ಒಳಗೆ ಪಾಠಗಳನ್ನು ಯಾವ್ಯಾವ ಕಥೆ ಯಾವ್ದು ಇರಬೇಕು, ಕವನ ಯಾವ್ದು ಇರಬೇಕು ಗೊತ್ತುಪಡಿಸೋದು. ಎರಡನೇ ಮೀಟಿಂಗ್ ಒಂದು ತಿಂಗಳು ಬಿಟ್ಟು ಎರಡನೇ ಮೀಟಿಂಗ್ ಕರೆಯೋದು. ಎರಡನೇ ಮೀಟಿಂಗ್ನೊಳಗೆ ಮತ್ತೊಮ್ಮೆ ಚರ್ಚೆ ಮಾಡಿ ಅದನ್ನು ಫೈನಲ್ ಮಾಡೋದು. ಮೂರನೇ ಮೀಟಿಂಗ್ನೊಳಗೆ ಅದನ್ನು ಸಿದ್ಧ ಮಾಡಿ ಜೂನಕ್ಕೆ, ಮುಂದಿನ ಜೂನಕ್ಕೆ ಪಠ್ಯ ಪ್ರಿಂಟ್ ಆಗಿ ಎಲ್ಲ ಶಾಲೆಗೆ ಹೋಗ್ತಾವೆ. ಅಂದ್ರೆ ಕೇವಲ ಆರು ತಿಂಗಳಲ್ಲಿ ಪಠ್ಯ ರಚನಾ ಆಗ್ತದೆ. ಹೀಗಾಗಬಾರ್ದು ಒಂದನೇದು. ಎರಡನೇದು, ನಮ್ಮ ಪಠ್ಯಪುಸ್ತಕ ಸಮಿತಿ ರಚನಾ ಸಮಿತಿ ನೋಡ್ರಿ, ಅದರಲ್ಲಿ ಯೂನಿವರ್ಸಿಟಿ ಉಪನ್ಯಾಸಕರು, ಕಾಲೇಜ್ ಪ್ರಾಧ್ಯಾಪಕರು, ಹೈಸ್ಕೂಲ್ ಶಿಕ್ಷಕರು ಇರ್ತಾರೆ. ಪ್ರೈಮರಿ ಒಬ್ರಿಗೆ ಯಾರಿಗೋ ತೊಗೊಂಡಿರ್ತಾರೆ. ಇದೇನು ಒಂದನೇತೆ, ಎರಡನೇತೆ, ಮೂರನೇತೆ ಪ್ರೈಮರಿ ಟೆಕ್ಸ್ಟ್ ಮಾಡೋ ಸಲುವಾಗಿಯೇ ಇವನು ತಗೋತಾರೆ. ನನ್ನ ಅಭಿಪ್ರಾಯ ಏನು ಅಂತಂದ್ರೆ, ಯಾವ ವರ್ಗದ ಪಠ್ಯಪುಸ್ತಕ ನಾವು ಮಾಡ್ತೀವಿ ಆ ವರ್ಗವನ್ನು ಕನಿಷ್ಠ ಹತ್ತು ವರ್ಷ ಬೋಧನೆ ಮಾಡಿದಂಥ ಇಬ್ಬರು ಗ್ರಾಮೀಣ ಶಿಕ್ಷಕರು, ಇಬ್ಬರು ನಗರ ಭಾಗದ ಶಿಕ್ಷಕರು, ನಾಲ್ಕು ಮಂದಿ, ಒಂದು ಒಬ್ಬರು ಹೈಸ್ಕೂಲ್ದವರು, ಒಬ್ಬರು ಯೂನಿವರ್ಸಿಟಿ ಭಾಷಾ ತಜ್ಞರು ಇರೋಲ್ಲ, ಅದ್ರ ಬಗ್ಗೆ ನಮ್ದಿಲ್ಲ. ಆದ್ರೆ ಕನಿಷ್ಠ ಅರ್ಧ ಪರ್ಸೆಂಟೇಜ್ ಆ ವರ್ಗ ಬೋಧನೆ ಮಾಡಿದಂಥ ಅನುಭವವುಳ್ಳ ಶಿಕ್ಷಕರು ಇರ್ಬೇಕನ್ನೋದು ನನ್ನ ಅಭಿಪ್ರಾಯ.
ಇನ್ನೊಂದು ಸರ್, ಅದೇ ಈಗ ನೀವು ವಿದ್ಯಾಚೇತನ ಪ್ರಕಾಶನದ ಬಗ್ಗೆನೂ ಅದು ಹೆಂಗೆ ಸರ್, ಅದ್ರ ಹಿನ್ನೆಲೆ ಏನು ಮತ್ತು ಯಾವ ಕಾರಣಕ್ಕೆ ಸ್ಥಾಪನೆ ಮಾಡಿದ್ರಿ?
ಹೌದು. ಹ್ಮ್ ಹಾಂ, ಎಸ್. ಈಗ ಏನಾಲ್ಕತ್ರಿ, ಈಗ ಮಕ್ಕಳ ಅಭಿವೃದ್ಧಿ ಹೊಂದುವ ಹಕ್ಕು ಮತ್ತು ಭಾಗವಹಿಸುವ ಹಕ್ಕು ತಂದು ಕೊಟ್ಟೆ. ಆದ್ರೆ ಮಕ್ಕಳಿಗೆ ಇನ್ನೂ ಹೆಚ್ಚಿನ ವಿಚಾರಗಳು ಗೊತ್ತಾಗಬೇಕು, ಮಕ್ಕಳಲ್ಲಿ ಓದುವ ಹವ್ಯಾಸ ಬೆಳೆಸ್ಬೇಕು. ಈಗ ನೋಡ್ರಿ, ಈಗ ಸದ್ದ ಪ್ರತಿಯೊಂದು ಮನೆಯೊಳಗ ಬರೀ ಏನದಂದ್ರ, ಆ್ಯಕ್ಚುಲಿ ನನ್ನ ಕಣ್ಣಾರೆ ಕಾಣ್ತೀನಿ, ನರ್ಸರಿ ಹುಡುಗರು ಶಾಲಿಗೆ ಹೋಗಿ ಬರ್ತಾವ, ಬಂದ್ ಬಳಕ ಸಂಜೆ ಮುಂದೆ ಅವ್ರಿಗೆ ಟ್ಯೂಷನ್ ಕಳಿಸ್ತಾರೆ. ಪಾಪ ಏನು ಮಾಡ್ಬೇಕು ನರ್ಸರಿ ಮಕ್ಕಳು, ಶಾಲೆ ಟ್ಯೂಷನ್, ಶಾಲೆ ಟ್ಯೂಷನ್. ಆ ಮಕ್ಕಳಿಗೆ ಆಡುವ ಸೌಭಾಗ್ಯ ಇಲ್ಲ, ಮತ್ತು ಬೇರೆ ಪುಸ್ತಕಗಳನ್ನು ಓದುವ ಸೌಭಾಗ್ಯ ಇಲ್ಲ. ಹೀಗಾಗಿ ಮಕ್ಕಳ ಮನೋವಿಕಾಸ ಸರಿಯಾಗಿ ಆಗುವುದಿಲ್ಲ. ಅದಕ್ಕೆ ಮಕ್ಕಳ ಬೌದ್ಧಿಕ ವಿಕಾಸ ಆಗಬೇಕು. ಮನೋವಿಕಾಸ ಆದಾಗನೇ ಬೌದ್ಧಿಕ ವಿಕಾಸ ಆಗ್ತದೆ. ಅದಕ್ಕೆ ಈ ಈ ಚಟುವಟಿಕೆಗಳ ಜೊತೆಗೆ ಅವ್ರಿಗೆ ಏನಾದರೂ ಕೊಡಬೇಕು ಅಂತ ಹೇಳಿ ಮಕ್ಕಳ ಸಾಹಿತ್ಯ ಮುದ್ರಣಗೊಳಿಸಿ ಮಕ್ಕಳ ಕೈಗೆ ಓದು ಕೊಡಬೇಕು ಅಂತ ಹೇಳಿ ವಿದ್ಯಾಚೇತನ ಪ್ರಕಾಶನ ಅಂತ ಪ್ರಾರಂಭ ಮಾಡಿದೆ. ಅದು ನಮ್ಮ ಗೋವಿಂದೇಗೌಡ ಎಜುಕೇಷನ್ ಮಿನಿಸ್ಟ್ರ್ ಇಲ್ಲಿ ಯಾವುದೋ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದರೆ ಅವರಿಗೆ ನಾನು ನೇರವಾಗಿ ಪತ್ರ ಬರೆದೆ. ನಾನು ಮಕ್ಕಳ ಬಳಗ ನಡೆಸ್ಕೊಂಡು ಬಂದೀನಿ, ಮಕ್ಕಳಿಗಾಗಿ ಇಂಥ ಒಂದು ಪುಸ್ತಕ ಪ್ರಕಟಣೆ ಉದ್ದೇಶದಿಂದ ನಾನು ವಿದ್ಯಾಚೇತನ ಪ್ರಕಾಶನ ಪ್ರಾರಂಭ ಮಾಡ್ಬೇಕಂತ ತಮ್ಮ ಹಸ್ತದಿಂದ ಉದ್ಘಾಟನೆ ಆಗ್ಬೇಕಂತ ನನ್ನ ಆಸೆ ಅದ ಅಂದ್ರೆ ಅವರು ಉತ್ತರ ಕೊಟ್ಬಿಟ್ರಿ. ಬಂದರು, ಅವರ ಹಸ್ತದಿಂದ ಉದ್ಘಾಟನೆ ಆಯ್ತು. ಈ ರೀತಿಯಾಗಿ ಮಕ್ಕಳಲ್ಲಿ ಮಾನವೀಯ ಮೌಲ್ಯಗಳನ್ನು ತುಂಬಬೇಕು, ಅವರ ಮನೋವಿಕಾಸಗೊಳಿಸಬೇಕು ಅಂತ ಒಂದು ಉದ್ದೇಶದಿಂದ ಬರೀ ಚಟುವಟಿಕೆ ಮಾಡಿದೆ ನಾನು. ಆ ಅದರ ಪುಸ್ತಕ ಸಾಹಿತ್ಯ ರೂಪದಲ್ಲಿಯೂ ಮಕ್ಕಳಿಗೆ ಹೆಚ್ಚಿನ ಅವಕಾಶ ಕೊಡಬೇಕು ಅನ್ನುವ ದೃಷ್ಟಿಯಿಂದ ವಿದ್ಯಾಚೇತನ ಪ್ರಕಾಶನ ಮಾಡದಂದು ಮತ್ತು ಶೈಕ್ಷಣಿಕ ಇದನ್ನು ಚಟುವಟಿಕೆಗಳನ್ನು ಮಾಡ್ತೀನಿ. ಈಗ ಪುಸ್ತಕ ಸಂಸ್ಕೃತಿ, ಮಕ್ಕಳಲ್ಲಿ ಓದುವ ಹವ್ಯಾಸ ಬೆಳೆಸೋದು, ಯಾರು ಓದೋ ಹವ್ಯಾಸ ಇರ್ತದ ಅವ್ರಿಗೆ ಪ್ರಶಸ್ತಿನೂ ಕೊಡ್ತೀನಿ, ಹವ್ಯಾಸಿ ಓದುಗ ಅಂಥೇಳಿ. ಮತ್ತು ಇವು ಏನೇ ಕಾರ್ಯಕ್ರಮ ಮಾಡೋದನ್ನು ಸ್ವಂತ ಖರ್ಚೇನೆ.
ಅಲ್ರಿ?
ಹಾಂ, ಇದು ಹ್ಯಾಂಗೆ ಮಾಡ್ತೀನಿ ಅಂದರೆ, ನನ್ನ ಪೆನ್ಷನ್ ಏನು ಬರ್ತದೆ ಪ್ರತಿ ತಿಂಗಳ ಐದು ಸಾವಿರ ಆರ್ ಡಿ ಮಾಡೀನಿ ಪ್ರೈವೇಟ್ ಬ್ಯಾಂಕಿನೊಳಗೆ, ಒಂದು ವರ್ಷದ ಆರ್ ಡಿ ಅರವತ್ತು ಸಾವಿರ ಬರ್ತದೆ.
ಹ್ಞೂ ಮತ್ತೆ ಹ್ಮ್ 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 ಹ್ಮ್.
ಬಂದ ಕೂಡಲೇ ಆ ಅರವತ್ತು ಸಾವಿರ ರೂಪಾಯಿ ಈ ಹವ್ಯಾಸಿ ಓದುಗ ಮತ್ತು ಈ ಸಾಹಿತ್ಯ ಪ್ರಶಸ್ತಿ ಕೊಡೋದು ಮಾಡ್ತೀನಿ. ಇನ್ನು ಕಾರ್ಯ ಮಕ್ಕಳ ಕಾರ್ಯಕ್ರಮ ಅವು ಮಾಡ್ಲಿಕ್ಕೆ ಅದಕ್ಕೊಂದು ಆರ್ ಡಿ ಬೇರೆ ಎರಡು ಸಾವಿರ, ಅದು ಇಪ್ಪತ್ನಾಲ್ಕು ಸಾವಿರ ಬರ್ತದೆ. ಆ ಇಪ್ಪತ್ನಾಲ್ಕು ಸಾವಿರದೊಳಗೆ ನಾಲ್ಕು ಕಾರ್ಯಕ್ರಮ, ಒಂದೊಂದು ಕಾರ್ಯಕ್ರಮ ಐದರಿಂದ ಆರು ಸಾವಿರ ರೂಪಾಯಿ ಖರ್ಚು ಬರ್ತದೆ. ನಾಲ್ಕು ಕಾರ್ಯಕ್ರಮ ಮಾಡ್ತೀನಿ. ಈಗ ನಾನು ಸ್ವಲ್ಪ ತಿರುಗಾಡಿಸೋದು ತೊಂದರೆ ಅದ ಅಂಥೇಳಿ ವರ್ಷಕ್ಕೆ ಎರಡೇ ಮಾಡ್ಲಿಕ್ಕೆ ಹತ್ತೀನಿ. ಒಂದು ಎರಡು ವರ್ಷ ಆಯ್ತು, ಮೊದಲೆಲ್ಲ ನಾಲ್ಕು ಮಾಡ್ಕೋತ ಬನ್ನಿ.
ಸರ್, ಈಗ ಇತ್ತೀಚೆಗೆ ಸಾಹಿತ್ಯ ರಚನೆ ಮಾಡ್ತಿದ್ದಾರೆ, ಅದ್ರ ಬಗ್ಗೆ ನಿಮ್ಗೆ ಏನ್ ಅನಿಸ್ತದ?
ಹಾಂ
ಏನಾದ್ರು ನೀವು ಹೇಳಕ್ ಇಷ್ಟಪಡ್ತೀರಾ? ಹೆಂಗಿರ್ಬೇಕು, ಏನು ಆ ಇತ್ತೀಚಿನ ಸಾಹಿತ್ಯ ರಚನೆ ಬಗ್ಗೆ ಒಂದ್ ಸ್ವಲ್ಪ ಬೆಳಕು ಚೆಲ್ಲಿದ್ರೆ ಅನುಕೂಲ ಆಗ್ತದೆ.
ಈಗ ನಾವು ಪ್ರತಿ ವರ್ಷ ರಾಜ್ಯ ಮಟ್ಟದಲ್ಲಿ ಮಕ್ಕಳ ಸಾಹಿತ್ಯ ಕೃತಿಗಳಿಗೆ ಬಹುಮಾನ ಕೊಡುವುದರಿಂದ ರಾಜ್ಯದ ಮೂಲೆ ಮೂಲೆಯಿಂದ ಸಾಹಿತ್ಯ ಕೃತಿಗಳು ಬರ್ತಾವೆ. ನಾನು ಓದ್ತೀನಿ ಅದನ್ನು. ಪ್ರೌಢ ಸಾಹಿತ್ಯದ ಬಗ್ಗೆ ಓದೀನಿ ಸಾಕಷ್ಟು, ಆದ್ರೆ ಮೊದಲೆಂಗ ಪ್ರೌಢ ಸಾಹಿತ್ಯದಲ್ಲಿಯೂ ಈಗಿನ ಕೃತಿಗಳು ಬರ್ತಾ ಇಲ್ಲ ಅಂತ ನನಗನ್ನಿಸ್ತದೆ. ಆದರೆ ಈಗ ನಾನು ಮಕ್ಕಳ ಸಾಹಿತ್ಯದ ಬಗ್ಗೆ ಹೇಳುವುದೇ ಆದ್ರೆ, ಈಗಿನ ಸಾಹಿತಿಗಳು ಮಕ್ಕಳಿಗೆ ಓದುತ್ತಾ ಅಂದ್ರೆ ಓದಿಸಿಕೊಂಡು ಹೋಗತಕ್ಕಂಥ ಕೃತಿಗಳಿಲ್ಲ. ಮಕ್ಕಳ ಮನಸ್ಸಿನಲ್ಲಿ ಏನೋ ಒಂದು ಗೊಂದಲ, ಅದು ಸ ಓದು ಓದ್ತಾ ಓದ್ತಾ ಅದು ಮನ ಮಗುವಿನ ಮನಸ್ಸಿನಲ್ಲಿ ಗೊಂದಲ ಮೂಡುವಂತಹ ವಿಷಯಗಳಿರುವುದರಿಂದ ಅವರು ಮುಂದೆ ಓದುವುದೇ ಇಲ್ಲ. ಹಾಗಿರಬಾರ್ದು ಸಾಹಿತ್ಯ ಕೃತಿಗಳ, ಮಕ್ಕಳ ಸಾಹಿತ್ಯ ಕೃತಿಗಳ ಹೆಂಗಂದ್ರೆ ಅದು ಆ ಮಗು ಈಗ ಹೆಂಗ ಚಾಕ್ಲೇಟ್ ತಿನ್ ಮುಂದೆ ಬಾಯಿ ಚಪ್ಪರಿಸಿ ಹೆಂಗೆ ತಿಂತದ, ಹಂಗ ಕೃತಿಗಳನ್ನು ಓದುವಾಗನೂ ಸಂತೋಷದಿಂದ ಇದನ್ನು ಓದೇ ಬಿಡಬೇಕಪ್ಪ, ಮುಗಿಸೇ ಬಿಡ್ಬೇಕನ್ನತಕ್ಕಂಥ ಮಕ್ಕಳಲ್ಲಿ ಓದುವ ಆಸಕ್ತಿ ಹುಟ್ಟುವಂತಹ ಕೃತಿಗಳು ಈಗ ಬರ್ತಾ ಇಲ್ಲ ಅಂತ ನನಗನ್ನಿಸ್ತದೆ, ಒಂದನೇದು. ಮತ್ತು ಪ್ರತಿಯೊಂದು ನಾವು ಬರೆಯತಕ್ಕಂಥ ಕಥೆಯಲ್ಲಿ ಒಂದು ಸಂದೇಶ ಇರಬೇಕು. ಆ ಸಂದೇಶದ ಕೊರತೆನೂ ಈಗಿನ ಮಕ್ಕಳ ಸಾಹಿತ್ಯ ಕೃತಿಗಳಲ್ಲಿ ಅದ ಅದ ಒಳ್ಳೆಯ ಕೃತಿಗಳು ಅದಾವ, ಇಲ್ಲ ಅನ್ನೋದಲ್ಲ. ಬಹಳಷ್ಟು ಕೃತಿಗಳಲ್ಲಿ ಆ ಸಂದೇಶ ಕಂಡು ಬರ್ತಾ ಇಲ್ಲ. ಆ ಸಂದೇಶ ಒಂದು ನಿರ್ದಿಷ್ಟ ಸಂದೇಶ ನೇರವಾಗಿ ಮಗುವಿನ ಮನಸ್ಸಿನಲ್ಲಿ ನಾಟುವಂತೆ ನಾವು ಕಥೆಯನ್ನು ಬರ್ಕೊಂತ ಹೋಗ್ಬೇಕು. ಅದಕ್ಕೆ ಪೂರಕವಾಗುವಂಥ ಕೆಲವೊಂದು ಘಟನೆಗಳನ್ನು ಬ ಒಳಗೆ ಸೇರ್ಪಡೆ ಮಾಡೋದು, ಹೀಗೆ ಇಂಥ ಕೃತಿಗಳು ಸ್ವಲ್ಪ ಈಗ ಬರ್ತಾ ಇಲ್ಲ ಅನ್ನೋದು ಒಂದು ಇದು. ಇನ್ನು ಕವನಗಳು, ಕವನಗಳ ಬರಿಬೇಕಾದ್ರೆ ಅಲ್ಲಿ ಛಂದಸ್ಸಿನ ಕೊರತೆ ಇದೆ ಈಗಿನ ಕೃತಿಗಳಲ್ಲಿ. ಮತ್ತು ಕೆಲವೊಂದು ಕೃತಿಗಳಲ್ಲಿ ಲಯನೇ ಇಲ್ಲ. ಲಯಬದ್ಧವಾದಂತಹ ಕವನಗಳಿದ್ರೇ ಮಕ್ಕಳು ಓದ್ತಾರೆ. ಅದು ಗುಣಗುಟ್ಟದ ಆ ಮಗು ಓದುವಾಗ ಅದು ಮನಸ್ಸಿನಲ್ಲಿ ಕುಣಿಬೇಕು, ಮನಸ್ಸಿನಲ್ಲಿ ಅದು ಹಾಡ್ತಾ ಹಾಡ್ತಾ ಕುಣಿಬೇಕು. ಅಂಥ ಕವನಗಳು ಬರಬೇಕಾಗಿದೆ. ಅಂಥ ಕವನಗಳ ಕೊರತೆ ಅದ. ಅದು ಇನ್ನು ಏನು ಮಾಡೋದು ಅದನ್ನು, ಅದಕ್ಕೆ ಸರಿಯಾದ ತರಬೇತಿ ಅವೆಲ್ಲ ಕೊಡಬೇಕಾಗ್ತದ.
ಸರ್, ನೀವು ವೃತ್ತಿಯಿಂದ ನಿವೃತ್ತಿ ಹೊಂದಿದ್ರೂ ಕೂಡ ಈಗಲೂ ಕೂಡ ನಿಮ್ಮಲ್ಲಿ ಒಬ್ಬ ಶಿಕ್ಷಣ ಪ್ರೇಮಿ, ಶಿಕ್ಷಣ ತಜ್ಞ, ಹೀಗೆ ಬಹಳಷ್ಟು ಉತ್ಸಾಹ ತುಂಬಿಕೊಂಡಿರುವಂತ ಒಂದು ಚೈತನ್ಯ ಇದೆ.
ಹ್ಞೂ ಹ್ಞೂ ಹ್ಞೂ
ಈ ಮುಂದಿನ ಶಿಕ್ಷಕ ಶಿಕ್ಷಕಿಯರಿಗೆ ಆ ಆ ತಲೆಮಾರಿನವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ? ನೀವು ಒಬ್ಬ ಶಿಕ್ಷಕರಾಗಿ ನಡೆದು ಬಂದ ಹಾದಿಯನ್ನ ಗಮನಿಸಿದ್ರೆ ಏನು ಹೇಳಕ್ ಇಷ್ಟಪಡ್ತೀರಿ, ಇಚ್ಛೆ ಪಡ್ತೀರಿ ಅಂತ?
ನೋಡ್ರಿ, ಒಟ್ಟ ಶಿಕ್ಷಕ ವೃತ್ತಿಗೆ ಬರಬೇಕಾದ್ರೆ ಈ ಶಿಕ್ಷಕ ವೃತ್ತಿಯಲ್ಲಿ ನಾನು ಒಳ್ಳೆಯ ಸಾಧನೆ ಮಾಡಬೇಕಂತ ಭಾವನೆ ಇಟ್ಟುಕೊಂಡು ಬರೋರೇ ಭಾಳ ಕಡಿಮೆ ಅದಾರೆ. ಒಂದೇನೋ ನೌಕರಿಗಾಗಿ ಪಗಾರ ಬರ್ತದ, ಚಲೋ ಪಗಾರ ಬರ್ತದ, ಪಗಾರನೊಳಗೆ ಆರಾಮ ಇರೋಣ ಅನ್ನೋ ಈ ಶಿಕ್ಷಕ ವೃತ್ತಿಗೆ ಬರ್ತಾರೆ. ಯಾಕಂದ್ರೆ ನಾನು ಈ ಬಿ ಎಡ್ ಕಾಲೇಜಿಗೆ ಅದ್ರಲ್ಲಿ ಯಾವುದೋ ಕಾರ್ಯಕ್ರಮ ಈ ನಾನು ಇಟ್ಕೋತಿರ್ತೀನಿ, ಈ ಪುಸ್ತಕ ಸಂಸ್ಕೃತಿ ಅಥವಾ ಶೈಕ್ಷಣಿಕ ಉಪನ್ಯಾಸ ಮಾಲೆನೂ ಇಡ್ತೀನಿ ರೀ ನಾನು, ಮತ್ತು ಶೈಕ್ಷಣಿಕ ವಿಚಾರ ಸಂಕಿರಣ ಇಟ್ಕೊಂಡು ಈಗ ಬಿ ಎಡ್ ಕಾಲೇಜುಗಳಲ್ಲಿ ಹೋದಾಗ ನಾವು ಫಸ್ಟ್ ಕೇಳೋ ಕ್ವಶನ್ ಇದೆ, ಇದರಲ್ಲಿ ಶಿಕ್ಷಕ ವೃತ್ತಿಯನ್ನು ಮನಸಾರೆ ಮಾಡಬೇಕು, ನಾನೊಬ್ಬ ಸಮರ್ಥ ಶಿಕ್ಷಕನಾಗಬೇಕು, ಮಾಡಿದ್ರೆ ನಾನು ಶಿಕ್ಷಕ ವೃತ್ತಿನೇ ಮಾಡ್ಬೇಕಂತ ಹೇಳಿ ಬಿ ಎಡ್ಗೆ ಯಾರು ಬಂದಿರಿ ಕೈ ಎತ್ತರ ಅಂತಂದ್ರೆ ಇಡೀ ಸಮೂಹದಲ್ಲಿ ಎರಡುನೂರು ಪ್ರಶಿಕ್ಷಣಾರ್ಥಿಗಳು, ಅದರ ಭಾಳ ಆದ್ರೆ ಏಳೆಂಟು ಮಂದಿ ಅಷ್ಟೇ ಕೈ ಎತ್ತಾರೆ. ಉಳಿಗಿದವರು ನೌಕರಿ ಸಲುವಾಗಿ ನಾವು ಹುಡುಕು ಸಲುವಾಗಿ ಬಂದೀವಿ ಅಂತ ಅರ್ಥ ಆಗ್ತದ್ರಿ ಇದ್ರ ಮೇಲೆ. ಅದಕ್ಕೆ ಮೊದಲ ಶಿಕ್ಷಕ ವೃತ್ತಿಗೆ ಬರಬೇಕಾದ್ರೆ ನಾನೊಬ್ಬ ಸಮರ್ಥ ಶಿಕ್ಷಕನಾಗಬೇಕು ಅನ್ನುವ ಭಾವನೆಯೊಂದಿಗೆ ಈ ವೃತ್ತಿಗೆ ಪ್ರವೇಶ ಮಾಡಬೇಕು ಒಂದನೇದು. ಎರಡನೇದು, ಯಾವ ಊರಲ್ಲಿ ಅವ ವೃತ್ತಿ ಮಾಡ್ತಾನ ಅದೇ ಊರಲ್ಲಿ ವಸ್ತಿ ಮಾಡಬೇಕನ್ನೋದು ನನ್ನ ಅಭಿಪ್ರಾಯ. ಅಲ್ಲೇ ಇರಬೇಕು. ಮನೆ ಅಲ್ಲೇ ಇರುವುದರಿಂದ ಏನಾಗ್ತದ್ರಿ, ಆ ಗುರು ಶಿಷ್ಯರ ಬಾಂಧವ್ಯ ಬೆಳೀತದೆ. ಆ ಮಗು ಏನು ತಪ್ಪು ಮಾಡ್ತಾನ, ಏನು ಮಾಡ್ತಾನ ಅನ್ನೋದು ಶಿಕ್ಷಕನಿಗೆ ಗೊತ್ತಾಗ್ತದ, ಅವನನ್ನು ತಿದ್ದಬಹುದು. ನನ್ನ ವಿದ್ಯಾರ್ಥಿಗಳು ಅಲ್ಲಲ್ಲಿ ಹೇಳ್ತಾರೆ, ಏನಂತಂದ್ರೆ ಆವಾಗ ಕುರಳಿಗೆ ಹೋಗ್ಲಿಕ್ಕೆ ನಸುಕಿನಾಗ ಆರು ಗಂಟೆಗೆ ಒಂದು ಬಸ್ ಇತ್ತು ರೀ. ಅದ್ರ ನಂತರ ಎಂಟೂವರೆನೇ. ಆವಾಗ ಶಾಲೆ ಎರಡು ಹೊತ್ತಿತ್ತು ರೀ, ತಮಗೆ ಗೊತ್ತದನೋ ಇಲ್ಲ.
ಹ್ಮ್ ಹ್ಮ್
ಮುಂಜಾನೆ ಏಳುವರಿಯಿಂದ ಹನ್ನೊಂದು, ಮಧ್ಯಾಹ್ನ ಎರಡರಿಂದ ಐದು ಹಿಂಗಿತ್ತು ಅವಾಗ ಪ್ರಾರಂಭದಲ್ಲಿ.
ಹ್ಮ್ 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 ಹ್ಮ್
ಆವಾಗ ಆರು ಗಂಟೆ ಬಸ್ಸಿಗೆ ಹೋಗಿ ಕರೆಕ್ಟ್ ಶಾಲೆಗೆ ಹೋಗ್ತಿದ್ರಿ. ಒಂದು ದಿವಸ ಬಸ್ ತಪ್ಪಿಡ್ತದೆ. ಅವ ಅಲ್ಲಿ ಕಸ ಹುಡುಗು ಹಮಾಲ ಹೇಳ್ದಂತೆ, ಸರ್ ಎಂದೂ ತಪ್ಪಿಸ್ಕೊಂಡಿಲ್ಲ ನೀವು, ತಪ್ಪಿಸ ಇನ್ನ ಈಗ ಹೋಯ್ತ್ರಿ ಬಸ್ ಅಂತಂದ. ನಾ ಏನು ವಿಚಾರ ಮಾಡಲಿಲ್ಲ. ಅವಾಗ ಫೋನ್ ಇದ್ದಿದ್ದಿಲ್ಲ. ರಜೆ ಪತ್ರ ಕೊಡ್ಲಾರ್ದಿನಿ ಸಾಲಿ ತಪ್ಪಿಸುವುದು ಅಂತ ನನ್ನ ಅಪರಾಧ ಅನ್ನುವ ಭಾವನೆ ನಮ್ಮಲ್ಲಿ ಇತ್ತು. ಕೂಡಲೇ ಏನು ಮಾಡಿದೆ, ಹದಿಮೂರು ಕಿಲೋಮೀಟ್ರ್ ಅದ ಅಂಥೇಳಿ ಒಂದು ಸ್ವಲ್ಪ ಹೆಂಗೆ ಇದೂ ಐತಿ ಒಂದಷ್ಟು ಓಡೋದು, ಒಂದು ಐದು ನಿಮಿಷ ಕೂತಂಗೆ ಮಾಡೋದು, ಮತ್ತೆ ಓಡೋದು, ಹಿಂಗೆ ಮಾಡ್ಕೊಂತ ಹೋಗಿ ಬರೋಬ್ಬರ ಮಕ್ಕಳು ಪ್ರಾರ್ಥನೆ ಮುಗಿಸಿ ಕ್ಲಾಸ್ ರೂಮ್ನಾಗ ಹೋಗ್ತಿದ್ರು. ಆವಾಗ ನಾನು ಇದ್ರೊಳಗೆ ಕಾಲಿಟ್ಟೆ, ಶಾಲೆ ಗ್ರೌಂಡ್.
ಸಮ್ ಸಮಯಕ್ಕೆ ಸರಿಯಾಗಿ.
ಓಹೋ, ಅಂದ್ರೆ ಸಮಯ ಪ್ರಜ್ಞೆಯ ಭಾವನೆ ಆವಾಗಿತ್ತು ಶಿಕ್ಷಕರಲ್ಲಿ.
ಹಾ ನೋಡಿ. ಹ್ಮ್
ಈಗ ಸಮಯ ಪ್ರಜ್ಞೆನೂ ಕಡಿಮೆ ಆಗ್ಯದ್ರಿ. ಮತ್ತು ಬೋಧನೆ ಅಂತಂದ್ರೆ ಯೂನಿವರ್ಸಿಟಿ ಕಾಲೇಜ್ರೊಳಗೆ ಪ್ರೊಫೆಸರ್ ಹ್ಯಾಂಗೆ ಹೇಳ್ತಾರೆ ಹಂಗೆ ಪ್ರೈಮರಿ ಒಳಗೆ ಸುಮ್ ಪಾಠ ಹೇಳಕ್ಕೆ ಹೋಗಿಬಿಡ್ತಾರೆ. ಆಗ ನಮ್ದು ಹಂಗೆ ಇದ್ದಿದ್ದಿಲ್ಲ.
ಹ್ಮ್
ಅಗದಿ ಮಗುವಿಗೆ ತಿಳಿಯುವ ಹಾಗೆ ಮಗು ಆನಂದ ಪಡಬೇಕು, ಮಗು ಯಾವುದು ಸಂಶಯ ಉಳಿಸ್ಕೊಳ್ಬಾರ್ದು, ಈ ರೀತಿಯಾಗಿ ನಾವು ಬೋಧನೆ ಮಾಡ್ತಿದ್ದೆವು.
ಹ್ಮ್
ಆ ರೀತಿಯಾಗಿ ಬೋಧನೆ ಮಾಡತಕ್ಕಂಥ ಕೌಶಲ್ಯ ಇದ್ದಂಥ ಶಿಕ್ಷಕರು ಬಹಳ ಕಡಿಮೆ ಇದ್ದಾರೆ.
ಮಕ್ಕಳ ಜೊತೆಗೆ ಒಂದು ಅನುಭವ ಬೆಳಿಬೇಕು, ಒಂದು ಸಂಬಂಧ, ಆತ್ಮೀಯ ಸಂಬಂಧ, ಬಾಂಧವ್ಯ ಬೇಕಾಗ್ತದೆ.
ಹಾ, ಏ ಬಹಳ ಬಾಂಧವ್ಯ ಬಾಳ್ಬೇಕಾಗ್ತದೆ. ಅದಕ್ಕೆ ನಾನು ಮಕ್ಕಳ ಬಳಗ ಮಾಡಿದ್ದೆ. ಅದು ಯಾವಾಗಲೂ ಮಕ್ಕಳ ಜೊತೆ ಏನೇ ಇರಬೇಕನ್ನೋದು ನನ್ನ ಒಂದು ಉದ್ದೇಶ.
ಹೌದು, ಇರಬೇಕು.
ಅಂದ್ರೆ ಒಬ್ಬ ಶಿಕ್ಷಕ ಒಬ್ಬ ಈ ಸಮಾಜದ ಪ್ರತಿಯೊಬ್ಬ ಪ್ರಜೆಗೂ ಆದರ್ಶನಾಗಿ ಇರಬೇಕನ್ನೋದು ನಮ್ದು ಇಷ್ಟೇ.
ಸರಿ ಸರ್, ಈಗ ಪ್ರಸ್ತುತ ಶಿಕ್ಷಕರಾಗಿರುವಂಥವ್ರಿಗೆ ಮತ್ತೆ ಮುಂದೆ ಬರುವಂಥ ಶಿಕ್ಷಕರಿಗೆ, ಮಕ್ಕಳಿಗೆ ನಿಮ್ಮ ಏನ್ ಹೇಳಕ್ ಇಷ್ಟಪಡ್ತೀರಿ ನೀವು?
ಹ್ಮ್ ಹ ಹ್ಮ್ ಶಿಕ್ಷಕರ ಆಗಲಿಕ್ಕೆ ಬರುವಂಥವರು ಮೊಟ್ಟ ಮೊದಲು ಮಕ್ಕಳ ಮನೋವಿಕಾಸಕ್ಕಾಗಿ ನಾನು ವೃತ್ತಿಗೆ ಸೇರಿ ಏನಾದರೂ ಮಾಡಬೇಕು ಅನ್ನುವಂಥ ಮನೋಭಾವನೆಯಿಂದವರು ಬರಬೇಕು. ಶಿಕ್ಷಕನಾದ ಬಳಿಕ ಸಮಯ ಪ್ರಜ್ಞೆ ಮತ್ತು ಬೋಧನಾ ಕೌಶಲ್ಯತೆ ಇವನ್ನೆಲ್ಲ ತನ್ನ ಜೀವನದಲ್ಲಿ ಅಳವಡಿಸಿಕೊಂಡು ಬೋಧನೆ ಮಾಡುವಂತಹ ಪ್ರವೃತ್ತಿ ಇದ್ರೇನೆ ಶಿಕ್ಷಕ ವೃತ್ತಿಗೆ ಬರಬೇಕು. ಏನೋ ಸಂಬಳಕ್ಕಾಗಿ ಏನೋ ಒಂದು ನೌಕರಿ, ಸರ್ಕಾರಿ ನೌಕರಿ ಹೋಗೋಣ ಅಂತ ಬಂದರೆ ಇದಕ್ಕೆ ಉಪಯೋಗ ಇಲ್ಲ. ಇಲ್ಲಿ ಬರುವವರು ಮಕ್ಕಳನ್ನು ಪ್ರೀತಿಸಬೇಕು, ಮಕ್ಕಳ ಮನೋವಿಕಾಸಕ್ಕಾಗಿ ಕ್ರಿಯಾಶೀಲರಾಗಿ ಕೆಲಸ ಮಾಡಬೇಕು ಮತ್ತು ಸೃಜನಶೀಲರಾಗಿ ಅಂದ್ರೆ ಮಕ್ಕಳ ಮನೋವಿಕಾಸಕ್ಕಾಗಿ, ಮಕ್ಕಳ ಪ್ರಗತಿಗಾಗಿ ನಾ ಏನು ಮಾಡಬೇಕು ಅನ್ನೋದು ಚಿಂತನೆ ಮಾಡ್ಬೇಕ್ರಿ ಯಾವಾಗಲೂ. ಬರೀ ಪಾಠ ಮಾಡಿ ಹೋದ್ರೆ ಶಿಕ್ಷಕರಲ್ಲ ಅವರು. ನಾ ಆ ಆ ರೀತಿ ಚಿಂತನೆ ಮಾಡಿದ್ರಿಂದ ಇವೆಲ್ಲ ಕಾರ್ಯಕ್ರಮಗಳು ನಾನು ಮಾಡೋದು. ಏನೋ ಒಂದು ಹಾಗೆ ವಿಚಾರ, ಹೊಸದು ಏನು ಮಾಡಬೇಕು ಮಕ್ಕಳಿಗೆ, ಈ ರೀತಿ ಒಂದು ಮನೋಭಾವನೆ ಶಿಕ್ಷಕರಲ್ಲಿ ಇರಬೇಕು ಅನ್ನೋದು ಒಂದು ಅಭಿಪ್ರಾಯ. ಇನ್ನು ಮಕ್ಕಳಿಗೆ ನಾವು ಹೇಗೆ ಅಭ್ಯಾಸ ಮಾಡಬೇಕು, ಹೇಗಿರ್ಬೇಕಂತ ಮಕ್ಕಳಿಗೆ ಹೇಳ್ಬೇಕ್ರಿ. ಮಕ್ಕಳು ಹೇಗಿರಬೇಕು ಅಂತಂದ್ರೆ, ಮೊಟ್ಟ ಮೊದಲು ಶಾಲೆಗೆ ಬಂದ ನಂತರ ಏಕಾಗ್ರತೆಯಿಂದ ಪಾಠ ಕೇಳಬೇಕು. ಮನಸ್ಸು ಅತ್ಯಂತ ಚಂಚಲವಾದಂಥ ಮನಸ್ಸು, ಬಹಳ ಚಂಚಲ. ಆ ಮನಸ್ಸನ್ನು ಏಕಾಗ್ರತೆಗೆ ತಂದು ಪಾಠ ಕೇಳಬೇಕು. ಮತ್ತು ಅದನ್ನು ಮನೆಯೊಳಗೆ ಓದುವಾಗ ಪಾಠ ಸರಿಯಾಗಿ ಅದೇ ಏಕಾಗ್ರತೆಯಿಂದ ಓದಬೇಕು. ಮತ್ತು ಪ್ರತಿಯೊಬ್ಬ ವಿದ್ಯಾರ್ಥಿ ತನ್ನದೇ ಆದಂಥ ವೈಯಕ್ತಿಕ ಟೈಮ್ ಟೇಬಲ್ ಹಾಕೋಬೇಕು. ನಾನು ವಿದ್ಯಾರ್ಥಿ ಇದ್ದಾಗೂ ನಾವು ಹಾಕೊಂಡಿವ್ರಿ. ನಾವು ವಿದ್ಯಾರ್ಥಿ ಇದ್ದಾಗೆ ನಮ್ದು ಅಭ್ಯಾಸ ಗುಂಪನ್ನು ನಾವೇ ಮಾಡ್ಕೊಂಡಿದ್ದೇವೆ ಗೆಳೆಯರು. ನಾವು ಕೂಡೇ ಅಭ್ಯಾಸ ಮಾಡ್ತಿದ್ದೆವು ಏಳನೇ ಇದ್ದಾಗೆ ರೀ. ಕೂಡೇ ಅಭ್ಯಾಸ ಮಾಡೋದು, ಕೂಡೇ ಚರ್ಚೆ ಮಾಡೋದು, ಇಂಥ ಹವ್ಯಾಸ ದೇವರು ನಮಗೆ ಹ್ಯಾಂಗೆ ಕೊಟ್ಟಿದ್ನೋ ಆ ಸಣ್ಣ ವಯಸ್ಸಿನಲ್ಲಿ ಅದು ಬಂತ್ರಿ ನಮ್ಗೆ. ಅದಕ್ಕೆ ಅದನ್ನೇ ನಾವು ಮುಂದೆ ನಮ್ಮ ಮ ವಿದ್ಯಾರ್ಥಿಗಳಿಗೆ ನಾವು ಕಲಿಸ್ತೇವೆ. ಹೇಗಂತಂದ್ರೆ, ವಿದ್ಯಾರ್ಥಿಗಳು ಗೆಳೆತನ ಮಾಡುವಾಗ ಕೇವಲ ಆಟಕ್ಕಾಗಿ ಗೆಳೆತನ ಮಾಡಬಾರ್ದು, ಅಭ್ಯಾಸಕ್ಕಾಗಿಯೂ ಗೆಳೆತನ ಮಾಡಬೇಕು. ಆಟಕ್ಕಾಗಿ ಹೇಗೆ ಗುಂಪುಗಳನ್ನು ಮಾಡ್ಕೋತೀರೋ ಅದೇ ರೀತಿಯಾಗಿ ಅಭ್ಯಾಸಕ್ಕಾಗಿ ನೀವು ಗುಂಪುಗಳನ್ನು ಮಾಡಿಕೊಡ್ಬೇಕು.
ಸರ್, ಈಗ ನಿಮ್ಮ ಮುಂದಿನ ಯೋಜನೆಗಳು ಏನಾದ್ರು ಮಾಡಿದ್ದೀರಾ, ಇದಾವ ಹೇಗೆ ಅಂತ?
ಮುಂದಿನ ಯೋಜನೆಗಳು, ನಿಮ್ಮ ಧ್ವನಿ ಸಂಸ್ಥೆ ನನಗೊಂದು ಹೊಸ ಪ್ರೇರಣೆ ಕೊಟ್ಟದಂತ ಈ ಸಂದರ್ಭದಲ್ಲಿ ಹೇಳ್ತೇನೆ. ಯಾಕಂತಂದ್ರೆ ನಾನು ಮಕ್ಕಳಿಗಾಗಿ ಸಾಕಷ್ಟು ಖರ್ಚು ಮಾಡ್ತೀನಿ. ನಾನು ಹೊಸದನ್ನೇ ಏನು ಮಾಡ್ಬೇಕು ಇವೆಲ್ಲ ಮಾಡೀನಿ. ಇವೆಲ್ಲ ಕಾಲೇಜು ವಿದ್ಯಾರ್ಥಿಗಳಿಗೆ ಹವ್ಯಾಸ ಓದು ಕೊಡೋದು ಮಾಡೋದು ಎಲ್ಲ ಇವೆಲ್ಲ ಶಿಕ್ಷಕರಿಗೆ ಪ್ರಶಸ್ತಿ ಎಲ್ಲ ಆಗ್ಯದ. ಇನ್ನು ನಿಮ್ಮ ಧ್ವನಿ ಪ್ರಕಾಶನದಿಂದ ನನಗೇನು ಪುಸ್ತಕಗಳು ಬಂದು ನನ್ನ ಕಥೆನ ತಗೊಂಡಿರಿ, ನನ್ನ ಕಥೆ ತಗೊಂಡಿದ್ದಕ್ಕೆ ನಿಮಗೆ ಧನ್ಯವಾದಗಳನ್ನು ಸಲ್ಲಿಸ್ತೀನಿ. ಅದಕ್ಕೆ ಅದು ನನಗೆ ಇನ್ನೊಂದು ಹೊಸ ವಿಚಾರ ಬಂದ ನಿಮ್ಮ ಧ್ವನಿ ಸಾಹಿತ್ಯ ಇದನ್ನು ನೋಡಿ. ಏನು ಅಂತಂದರೆ, ಈಗ ಮಕ್ಕಳಿಗೆ ನಾನು ಇವು ಪುಸ್ತಕಗಳನ್ನು ಉಚಿತ ಯಾವ ಸಂದರ್ಭದಲ್ಲಿ ಕೊಡ್ತೇನೆ, ಮಕ್ಕಳ ಕಾರ್ಯಕ್ರಮ ಇದ್ದಾಗ ಮಾತ್ರ ಕೊಡ್ತೇನೆ ರೀ. ಆದರೆ ನೀವೇನು ಈಗ ಕೊಡ್ಲಿಕ್ಕೆ ಮಕ್ಕಳ ಕೈಗೆ ಸಣ್ಣ ಪುಸ್ತಕಗಳು,
ಸಾಹಿತ್ಯ ಮಂಟಪ.
ಹಾಂ, ಅದನ್ನು ಮಕ್ಕಳಿಗೆ ಓದು ಹವ್ಯಾಸ ಇದ್ದಂಥ ಪ್ರಾಥಮಿಕ ಶಾಲೆಗಳ ಮಕ್ಕಳಿಗೆ ಇಲ್ಲಿವರೆಗೆ ನಾವು ಬರೀ ಏನಪ್ಪ ಅಂತಂದ್ರೆ ಕಾಲೇಜು ಪಿ ಯು ಸಿ ಮೇಲ್ಪಟ್ಟ ಹುಡುಗರಿಗಾಗಿ ನಾವು ಮಾಡೀವಿ. ಈಗ ನಾವು ಈ ಪ್ರಾಥಮಿಕ ಶಾಲೆ ಮಕ್ಕಳಿಗೂ ಐದರಿಂದ ಏಳನೇ ತೇವರೆಗಿನ ಮಕ್ಕಳಿಗೆ ಇಂಥ ಪುಸ್ತಕಗಳು ನೀವೇನು ಇದು ಮಾಡ್ತಿರಲ್ಲ, ಹಂಗೆ ನಾವು ಯಾಕೆ ಮಾಡಬಾರ್ದು ಇದನ್ನು ಒಂದು ಕತೆ ಕಟ್ಟಿ ಮಕ್ಕಳಿಗೆ ಸುಮ್ಮ ಹಂಚಿಬಿಡೋದು, ಓದೋದು ಒಂದು ಐದೈದು ಕತೆ ಓದ್ಲಿಕ್ಕೆ ಕೊಟ್ಟು ಅದ್ರ ಮ್ಯಾಲ ಒಂದು ಕಾರ್ಯಕ್ರಮ ಮಾಡೋದು. ಅದಕ್ಕೆ ಮಾಡಿ ಪ್ರಾಥಮಿಕ ಶಾಲಾ ಮಕ್ಕಳಿಗೂ ಪ್ರಶಸ್ತಿ ಈ ಈಗ ಹೊಸ ವಿಚಾರ ಬಂದದ. ಈ ನಿಮ್ಮ ಧ್ವನಿ ಸಂಸ್ಥೆಯನ್ನೇನು ಮಾಡ್ಲಕತ್ತೀರಿ, ಇದೇ ಪ್ರಕಾರವಾಗಿ ನಾವು ಸಣ್ಣ ಪುಸ್ತಕಗಳನ್ನು ಮಾಡಿ ಮಕ್ಕಳಿಗೆ ಉಚಿತವಾಗಿ ಕೊಡೋದು, ಅದರ ಮ್ಯಾಲ ಒಂದು ಕಾರ್ಯಕ್ರಮ ಮಾಡೋದು, ಅದನ್ನು ಇವ ಓದ್ಯಾನ ಅನ್ನೋದು ಖಚಿತಪಡಿಸಿಕೊಂಡು ಯಾವ ಚೆನ್ನಾಗಿ ಓದ್ಯಾನ ಅವಂಗ ಪುಸ್ತಕ ಮಿತ್ರ ಅನ್ನತಕ್ಕಂಥ ಪ್ರಶಸ್ತಿ. ಈಗ ಮ್ಯಾಲೆ ಅವರಿಗೆ ಹವ್ಯಾಸಿ ಓದುಗಂತ ಕೊಟ್ಟಿವಿ, ಇವರಿಗೆ ಪುಸ್ತಕ ಮಿತ್ರ ಅಂತ ಕೊಡ್ಬೇಕಂತ ಹೇಳಿ ಒಂದು ಹೊಸ ವಿಚಾರ ಬಂದದ್ರಿ. ನಾ ಅದನ್ನು ಮಾಡ್ತೀನಿ. ಇನ್ನೇನು ನಾವು ಏನಂತೀವೋ ವಯಸ್ಸ ಆಗ್ಯದ, ಆರೋಗ್ಯ ಸರಿ ಅದ, ಕಾಲಿಂದ ಒಂದೇ ತೊಂದರೆ ಅದ, ಆದರೂ ಅದನ್ನು ಮಾಡೇ ತೀರ್ತೀನಿ. ಕಡೆಗೆ ನಾ ಬದುಕುತನ ಒಂದು ಎರಡು ಮೂರು ವರ್ಷ ಸರಿ ದೇವ್ರು ಏನು ಆಯುಷ್ ಕೊಡ್ದ ನೋಡೋಣ, ಅದನ್ನು ಮಾಡ್ಬೇಕಂತ ವಿಚಾರ ಬಂದದ. ಅದು ಇನ್ನು ಕಾರ್ಯರೂಪಕ್ಕೆ ತರಬೇಕಾದ್ರೆ ಹೆಂಗೆ ಮಾಡಬೇಕು? ಆವಾಗ ನಿಮಗೊಂದು ಪತ್ರ ಬರೆದು ನಿಮ್ಮ ಅನುಮತಿ ತೆಗೆದುಕೊಂಡೇ ನಾವು, ಯಾಕಂದ್ರೆ ನೀವೊಂದು ಕಾರ್ಯಕ್ರಮ ಮಾಡ್ಲಿಕ್ಕತ್ತೀರಿ, ಅದು ಅದನ್ನು ನಿಮಗೆ ಹೇಳದೆ ನಾವು ಮಾಡೋದು ತಪ್ಪಾಗ್ತದೆ. ಧ್ವನಿ ಬಳಗದ ಜೊತೆಗೆ ನಾನು ನಿಕಟ ಸಂಪರ್ಕ ಇಟ್ಕೋತೀನಿ. ಯಾಕಂದ್ರೆ ನನ್ನ ಹವ್ಯಾಸ ಏನದ ಅದಕ್ಕೆ ಪೂರಕದ ನಿಮ್ಮ ಕ್ರಿಯಾಶೀಲತೆ, ನಿಮ್ಮ ಕ್ರಿಯಾಶೀಲತೆ ನನ್ನ ಹವ್ಯಾಸಕ್ಕೆ ಪೂರಕದ. ಅದಕ್ಕೆ ನನಗೆ ಬಹಳ ನಿಮ್ಮ ಧ್ವನಿ ಸಂಸ್ಥೆಯ ಬಗ್ಗೆ ಅಭಿಮಾನ ನನ್ನಲ್ಲಿ ಮೂಡ್ಯದ ಅಂತ ಹೇಳಿ.
ಖಂಡಿತ ಸರ್.
ಅದಕ್ಕೆ ಧ್ವನಿ ಬಳಗದವರು ನನ್ನ ಸಾಹಿತ್ಯದಲ್ಲಿ ಕಥೆಗಳನ್ನು ಆಯ್ಕೆ ಮಾಡಿಕೊಂಡಿದ್ದಕ್ಕೆ ನನಗೆ ಬಹಳ ಸಂತೋಷ ಆಗ್ಯದ.
ಸರ್, ನಿಮ್ಮ ಎಲ್ಲ ಯೋಜನೆಗಳು ಈಡೇರಲಿ ಅಂತ ನಮ್ಮ ಧ್ವನಿ ಬಳಗದಿಂದ ಆಶಯ.
ಹ್ಮ್ ಹ್ಮ್
ಹಾಗೇನೆ ನಿಮ್ಮಂತ ಶಿಕ್ಷಣ ಆಸಕ್ತರ ಜೊತೆಗೆ ಧ್ವನಿ ಬಳಗ ಕೂಡ ಖಂಡಿತವಾಗ್ಲೂ ಕೈ ಜೋಡಿಸುತ್ತೆ.
ಹೌದು
ಆ ನಮಗೂ ಕೂಡ ಅದು ಹೆಮ್ಮೆ ವಿಷಯ.
ಹೌದು.
ನಿಮ್ಮಂಥವ್ರು ನಿಮ್ಮ ಬಗ್ಗೆ ತಿಳ್ಕೊಂಡು ಈಗ ನಿಮ್ಮನ್ನು ಮಾತಾಡ್ಸ್ತಾ ಇರೋದು ಖಂಡಿತವಾಗ್ಲೂ ನಮಗೂ ಬಹಳ ಹೆಮ್ಮೆ ಕೊಡುವಂತ ವಿಷಯ. ಆ ಹಾಗಾಗಿ ದೇವರು ಎಲ್ಲ ನಿಮ್ಮ ಆಸೆಗಳನ್ನ, ನಿಮ್ಮ ಯೋಜನೆಗಳನ್ನ ಪೂರೈಸಲಿ ಅಂತ ಹಾರೈಸ್ತೀವಿ. ಇಷ್ಟು ಸಮಯ ನೀವು ನಮಗ್ ಕೊಟ್ರಿ, ಹೆಚ್ಚು ಕಡಿಮೆ ಒಂದ್ ಗಂಟೆ ಮೇಲಾಯ್ತು.
ಧನ್ಯವಾದಗಳು. ಹ್ಮ್ ಹೌದು
ಆದ್ರೂ ಆ ಒಂದು ಚೈತನ್ಯದಿಂದ ಕೂತ್ಕೊಂಡು ನೀವು ಮಾತಾಡೋದು ನಮಗೆ ಒಂಥರ ಹೊಸ ಹುಮ್ಮಸ್ ಕೊಟ್ಟಿದೆ.
ಹೌದು.
ನಿಮ್ಮ ಅಮೂಲ್ಯವಾದ ಸಮಯಕ್ಕೆ, ನಿಮ್ಮ ವ್ಯಕ್ತಿತ್ವಕ್ಕೆ, ನಿಮ್ಮ ಚೇತನಕ್ಕೆ ನಮ್ದೊಂದು ನಮಸ್ಕಾರ ಸರ್. ಧನ್ಯವಾದ ಸರ್.
ತಾವು ಇಲ್ಲಿವರೆಗೆ ಆಗಮಿಸಿ ನನ್ನ ಬಗ್ಗೆ ತಾವು ಇದನ್ನು ಮಾಡಿದ್ದಕ್ಕೆ ಧ್ವನಿ ಬಳಗಕ್ಕೆ ತುಂಬ ಧನ್ಯವಾದಗಳಂತ ಹೇಳಿ ನಾನು.
ಬಹಳ ಖುಷಿ ಆಯ್ತು.